ತುಪ್ಪದ ಮಹತ್ವ ವಿಶೇಷ ಸಂಚಿಕೆಯಲ್ಲಿ ಸ್ವಾಗತ. ತುಪ್ಪ ಹೆಲ್ದಿ ಫುಡ್ ಮತ್ತು ಅಷ್ಟೇ ಅಲ್ಲದೆ ತುಂಬಾ ಆರೋಗ್ಯ ದೃಷ್ಟಿಯಲ್ಲಿ ಒಳಿತನ್ನು ಉಂಟು ಮಾಡ್ತಕ್ಕಂಥದ್ದು. ಮತ್ತು ನೀವು ಎಲ್ಲ ನೋಡಿರ್ತೀರಿ, ಎಷ್ಟೋ ಜನರಿಗೆ ಇದರ ವಿಶೇಷತೆ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ, ಇನ್ನು ಕೆಲವರಿಗೆ ತಿಳ್ಕೊಂಡಿರ್ತಾರೆ. ಸರ್ವೇ ಸಾಮಾನ್ಯ ಜನರಲ್ಲಿ ಗೊತ್ತಿರೋದಿಲ್ಲ. ಊಟಕ್ಕೆ ಬಾಳೆ ಎಲೆಯನ್ನು ಹಾಕ್ತಾರೆ. ಹಾಕಿ ಪ್ರಪ್ರಥಮವಾಗಿ ಅಭಿಗಾರ ಹೇಳ್ತಕ್ಕಂಥದ್ದನ್ನು ಮಾಡ್ತಾರೆ. ಅಂತ ಹೇಳಿದರೆ ತುಪ್ಪವನ್ನು ಒಂದೊಂದು ಚಮಚ ಬಾಳೆಯ ತುದಿಯಲ್ಲಿ ಹಾಕಿ ಹೋಗ್ತಾರೆ. ತದನಂತರದಲ್ಲಿ ಊಟವನ್ನು ಶುರು ಮಾಡಿದ ನಂತರದಲ್ಲಿ ಕೂಡ ಫಸ್ಟ್ ತೊವೆನ ಅಥವಾ ಸಾರು ಯಾವುದನ್ನು ತಗೊಂಡ್ರೂ ಕೂಡ ಒಂದೊಂದು ಹನಿಯಾದಂತಹ ತುಪ್ಪವನ್ನು ಹಾಕಿ ಹೋಗ್ತಾರೆ. ಯಾಕೆ ಅಂತ ಕೇಳಿದರೆ, ಅದು ನಾವು ಮೊಟ್ಟ ಮೊದಲಿಗೆ ಆಹಾರದಲ್ಲಿ ಅಂದರೆ ಊಟವನ್ನು ಮಾಡುವಾಗ ತುಪ್ಪವನ್ನು ಮೊದಲಿಗೆ ತಿಂದುಕೊಂಡು ತದನಂತರದಲ್ಲಿ ಮಿಕ್ಕಿದ ಆಹಾರವನ್ನು ತೆಗೆದುಕೊಂಡ್ರೆ ಜೀರ್ಣಕ್ರಿಯೆ ಹೇಳ್ತಕ್ಕಂಥದ್ದು ತುಂಬ ಚೆನ್ನಾಗಾಗತ್ತೆ. ಮತ್ತು ಈ ಗಂಟಲಲ್ಲಿ ಅನ್ನನಾಳ ಇತ್ಯಾದಿಗಳೆಲ್ಲ ಇರ್ತದಲ್ವ, ಆ ನಾಳಗಳಲ್ಲೆಲ್ಲವೂ ಕೂಡ ಸಲೀಸಾಗಿ ನಾವು ತಿಂದಂಥ ಆಹಾರಗಳು ಹೋಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಎದೆಯಲ್ಲಿ ಇರ್ತಕ್ಕಂಥ ಒಂದು ಆ್ಯಸಿಡ್ನ ಅಂಶ ಹೇಳ್ತಕ್ಕಂಥದ್ದು ಕೂಡ ಜಾಗ್ರತೆಯಾಗಿ ಅದು ಜೀರ್ಣಕ್ರಿಯೆಗೆ ಉತ್ತಮವಾದಂಥದ್ದನ್ನು ಮಾಡಿಕೊಡ್ತದೆ. ಹಾಗಾಗಿ ಅದನ್ನು ಅಭಿಗಾರದಲ್ಲಿ ಅಥವಾ ನಾವು ಊಟದಲ್ಲಿ ಬಳಸ್ತಕ್ಕಂಥದ್ದು ಮೊಟ್ಟ ಮೊದಲನೆಯದಾಗಿ. ಅನಂತರ ಇನ್ನೂ ಹೆಚ್ಚಿದಾದಂಥ ಮಾಹಿತಿಯನ್ನು ಮುಂದೆ ತಿಳ್ಕೊಳ್ತಾ ಹೋಗೋಣ.